ಎಲ್ಲರಿಗೂ ನಮಸ್ಕಾರ. Accha kannadathi Channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಇವಾಗ ವೇಸ್ಟ್ ಆಗಿರೋ ವಸ್ತುಗಳಿಂದ ಎಷ್ಟೆಲ್ಲ ಶೋ ಶೋದು ಫ್ಲವರ್ ಪಾಟ್ ಮಾಡ್ಕೋಬೋದು, ಹಾಗೂ ಶೋದು ರಿಮೋಟ್ ಆಗಲಿ ಮತ್ತು ಚಾರ್ಜರ್ ಆದರೂ ಸರಿ, ಪೆನ್ಸಿಲ್ ಇಕ್ಕೋಗ ವಾಸ್ ಆದರೂ ಮಾಡ್ಕೋಬೋದಲ್ವ? ಎಷ್ಟೆಲ್ಲ ಉಪಯೋಗ ಇದೆಯಲ್ವ? ಅದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಮೊದಲು ನಾನು ಇಲ್ಲಿ ಚಾಕ್ಲೇಟು ಬಾಕ್ಸ್ ತೊಗೊಂಡಿದ್ದೀನಿ, ಬಿಸಾಕದೆ ಇಟ್ಕೊಂಡಿದ್ದೀನಿ. ಸ್ಕೆಚ್ ಪೆನ್ನು, ಸಿಸರು, ಗ್ಲೂ ತೊಗೊಂಡಿದ್ದೀನಿ, ಸ್ಕೇಲ್ ತೊಗೊಂಡಿದ್ದೀನಿ ಹಾಗೂ ಕಲರ್ಸ್ ಪೇಪರ್. ಇಷ್ಟೇ ಸಾಕು, ಇನ್ನೇನು ಬೇಡ. ಜೊತೆಗೆ ಸ್ವಲ್ಪ ಜೊತೆಗೆ ಸ ನಾನು ಕಲರ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಬೇಡ. ಇವಾಗ ಬಾಕ್ಸ್ ತೊಗೊಂಡಿದ್ದೀನಲ್ಲ, ಚಾಕ್ಲೇಟ್ ಬಾಕ್ಸ್ದು, ಅದು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆ ಇರೋದೆಲ್ಲ ಫೋಲ್ಡ್ ಮಾಡ್ತೀವಲ್ಲ, ಅದೆಲ್ಲ ಫುಲ್ ಮಾಡ್ಕೊಂಡು ನಮ್ಗೆ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪಲ್ಲಿ ನಾವು ಕಟ್ ಮಾಡ್ಕೋಬೇಕು. ಇದೇ ಥರ ಶೇಪ್ ಅಂತಲ್ಲ, ಯಾವ ಶೇಪ್ ಆದರೂ ಇವಾಗ ಬಾಕ್ಸಲ್ಲಿದ್ದರೆ ಸ್ಕ್ವಯರ್ ಶೇಪಲ್ಲಿ ಇರ್ಬೋದು, ಅಥವಾ ನಮಗೆ ಸ್ವಲ್ಪ ಕರ್ವ್ ಥರ ಬೇಕಂದರೆ ಕರ್ವ್ ಶೇಪಲ್ಲಾದರೂ ಮಾಡ್ಕೋಬೋದು. ನಮಗೆ ಯಾವ ಥರ ನಮ್ಗೆ ಇಷ್ಟ ಆಗುತ್ತೋ ಆ ಶೇಪಲ್ಲಿ ಕಟ್ ಮಾಡ್ಕೊಂಬಿಟ್ಕೊ. ಇವಾಗ ನಾನು ಈ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡ್ಬಿಟ್ಟು ನಾನಿಲ್ಲಿ ಕಲರ್ಸ್ ಪೇಪರ್ಸ್ ತೊಗೊಂಡಿದ್ದೀನಲ್ಲ, ಅದನ್ನು ಇಲ್ಲಿ ಅಂಟ್ಸ್ಕೊತಾ ಇದ್ದೀನಿ. ಪಿಂಕ್ ಕಲರ್ ತೊಗೊಂಡಿದ್ದೆ ನಾನು. ಅದನ್ನು ಸರಿ ಅಂದ್ಬಿಟ್ಟು ಯಾವ ಶೇಪಲ್ಲಿ ಕಟ್ ಮಾಡಿದ್ದೀನಿ ಆ ಶೇಪಲ್ಲಿ ಪೂರ್ತಿನೇ ನಾನು ಪಿಂಕ್ ಕಲರ್ ಫುಲ್ಲು ನಾನಿಲ್ಲಿ ಕಲರ್ ಪೇಪರ್ ಫುಲ್ಲು ಅಂಟಿಸ್ತಾ ಇದ್ದೀನಿ. ಒಳಗಡೆನೂ ಸಹ ಸ್ವಲ್ಪ ಕ್ಲೋಸಿಕ್ ಆಗಲಿ ಅಂದ್ಬಿಟ್ಟು ಫುಲ್ಲು ಅಂಟಿಸ್ತಾ ಇದ್ದೀನಿ. ಅಂಟಿಸ್ಬಿಟ್ಟು ಒಂದು ಟೆನ್ ಒಂದು ಟ್ವೆಂಟಿ ಮಿನಿಟ್ಸು ಬಿಟ್ಬಿಡ್ತೀನಿ, ಯಾಕಂದರೆ ಗಮ್ ಹಿಡ್ಕೋಬೇಕು, ಅಂಟ್ಕೋಬೇಕಲ್ವ, ಸರಿ ಅಂತ ಅಂದ್ಬಿಟ್ಟು ಬಿಡ್ತಾಯಿದ್ದೀನಿ. ಅಂಟಿಸಿರೋದಾಗಿದೆ. ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಟಾಯಿತು. ಇವಾಗ ಇದಕ್ಕೆ ಸ್ವಲ್ಪ ಡೆಕೋರೇಷನ್ ಬೇಕು. ಪ್ಲೇನ್ ಥರ ಆಗೋಯ್ತಲ್ಲ, ನೋಡೋಕ್ಕೂ ಚೆನ್ನಾಗಿ ಕಾಣಿಸಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಡೆಕೋರೇಷನಿಗೆ ಸ್ವಲ್ಪ ಕಲರ್ಫುಲ್ಲಾಗಿ ಕ್ರಿಯೇಟಿವ್ ಆಗಿ ಇರಲಿ ಅಂತ ಅಂದ್ಬಿಟ್ಟು ಇವಾಗ ನಾನಿಲ್ಲಿ ಯೆಲ್ಲೋ ಕಲರ್ ಪೇಪರ್ ತೊಗೊಂಡಿದ್ದೀನಿ. ಒನ್ ಇಂಚಷ್ಟು ನಾನು ಸ್ಮಾಲಾಗಿ ಕಟ್ ಮಾಡಿಕೊಂಡು ಒಂದು three to four to line ಆಗೋಷ್ಟು ನಾನು ಕಟ್ ಮಾಡ್ಕೊಂಡು ಸಪ್ರೇಟಾಗಿ ಇಕ್ಕೊತಾ ಇದ್ದೀನಿ. ಜೊತೆಗೆ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ರೇ ನಾನು ಕಾಂಬಿನೇಷನ್ ಆಗಿ ರೆಡ್ ಕಲರ್ ತೊಗೊಂಡಿದ್ದೀನಿ. ಅದು ಒಂದು ಒನ್ ಇಂಚಿಂದ ಒನ್ ಆ್ಯಂಡ್ ಹಾಫ್ ಇಂಚ್ವರೆಗೂ ನಾನು ಸ್ವಲ್ಪ ಬಿ ದೊಡ್ಡದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ಸಪ್ರೇಟಾಗಿ ಎರಡು ಸಹ ಎತ್ತಿಕೊತಾ ಇದ್ದೀನಿ. ಇದೆರಡು ಕಟ್ ಮಾಡ್ಕೊಂಡಾದ್ಮೇಲೆ ನಾನು ಯೆಲ್ಲೋ ಕಲರ್ ತೊಗೊಂಡಿರೋಂಥ ಸ್ಮಾಲ್ ಕಟ್ ಮಾಡ್ಕೊಂಡಿರೋದು ಒಂದು ಇಂಚು ಕಟ್ ಮಾಡ್ಕೊಂಡಿರೋಂಥ ಪೇಪರು ಸ್ವಲ್ಪ ಗ್ಲೂ ಹಾಕ್ಬಿಟ್ಟು ಚಿಕ್ಕದಾಗಿ ಸಣ್ಣದಾಗಿ ರೋಲ್ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಈ ರೋಲ್ ಮಾಡ್ಕೊಂಡು ಸಪ್ರೇಟಾಗಿ ನಾವು ಎಷ್ಟು ಪೀಸ್ ತೊಗೊಂಡಿದ್ದೀವಿ ಅಷ್ಟು ಪೀಸ್ ಫುಲ್ಲು ಕಟ್ ಮಾಡ್ಕೊಂಡು ಸಪ್ರೇಟಾಗಿ ಈ ಥರ ರೋಲ್ ಮಾಡ್ಕೊಂಡು ಇಕ್ಕೊಬಿಡಬೇಕು. ಇವಾಗ ಜೊತೆಗೆ ರೆಡ್ ಕಲರ್ ಏನು ತೊಗೊಂಡಿದ್ದೀವಲ್ಲ ಅದನ್ನು ಸಹ ಇವಾಗ ಕಟ್ ಮಾಡ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಸ್ಮಾಲಾಗಿ ಕಟ್ ಮಾಡ್ಕೊ. ಇವಾಗ ನಾನು ಏನು ತೊಗೊಂಡಿದ್ದೀನಿ, ರೆಡ್ ಕಲರ್ ಪೇಪರ್ ತೊಗೊಂಡು ಅದು ಹಾಫ್ ಕಟ್ ಹಾಫ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಈಸಿ ಆಗುತ್ತೆ ಅಂತ. ಇವಾಗ ಸ್ಮಾಲ್ ಒಂದು ಹಾಫ್ ಇಂಚಷ್ಟು ನಾವು ಕೈ ಹತ್ರ ತುದಿಲಿ ಬಿಟ್ಟು ಇನ್ನು ತುದಿಗೆ ಸಣ್ಣಗೆ ಈ ಥರ ಲೇಯರಾಗಿ ಲೇಯರಾಗಿ ಸಣ್ಣಗೆ ಕಟ್ ಮಾಡ್ಕೊಂಡು ಬರಬೇಕು. ಪೂರ್ತಿ ಪೇಪರ್ ಪೂರ್ತಿ ಲೇಯರಾಗಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡಾದಮೇಲೆ ಸಪ್ರೇಟಾಗಿ ಇಕ್ಕೋಬೇಕು. ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ರೆ ಮನೇಲಿ ನಾವು ಆರಾಮಾಗಿ ನಮ್ಮ ಮನೇನ ನಾವೇ ಅಂದ ಮಾಡ್ಕೊಬೋದು, ಅಂದ ಹೆಚ್ಚಿಸ್ಕೋಬೋದು. ಏನ ಏನಂತಂದರೆ ಸ್ವಲ್ಪ ನಾವು ಟೈಮ್ ಸ್ಪೆಂಡ್ ಮಾಡಬೇಕು. ಟೈಮ್ ಕೊಟ್ಟರೆ ಎಷ್ಟಾದರೂ ಸರಿ ನಾವು ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ ಮನೆ. ಅಷ್ಟು ಅಲಂಕಾರ ಮಾಡ್ಕೋಬೋದು, ತೋರಣ ಮಾಡ್ಕೋಬೋದು, ಮತ್ತು ಡೋರ್ಗೆ ವಾಲ್ ಹ್ಯಾಂಗಿಂಗ್ ಥರ ಮಾಡ್ಕೋಬೋದು. ಪ್ರತಿಯೊಂದು ನಾವೇ ಸಹ ಮಾಡ್ಕೊಬೋದು. ಡೋರ್ ಮ್ಯಾಟಿಂದ ಪ್ರತಿಯೊಂದು ನಾವೇ ಮಾಡ್ಕೋಬೋದು. ಏನಂತಂದರೆ ನಮಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಸ್ವಲ್ಪ ಬೇಜಾರು ಏನೋ ಮಾಡ್ಕೊಂಡು ಆರಾಮಾಗಿ ಇಷ್ಟಪಟ್ಟು ಮಾಡಿದ್ರೆ ಬೇಗನೆ ಆಗ್ಬಿಡುತ್ತೆ. ಇವಾಗ ರೋಲ್ ಮಾಡ್ಕೊಂಡಿರೋಂಥ ಯೆಲ್ಲೋ ಕಲರು ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಗಮ್ ಹಾಕ್ಕೊಂಡು ಇವಾಗ ನಾವು ಏನು ರೆಡ್ ಕಲರ್ ಪೇಪರ್ ಸ್ಮಾಲಾಗಿ ಕಟ್ ಮಾಡ್ಕೊಂಡಿದ್ದೀವಲ್ಲ ಮಾರಿಗೋಲ್ಡ್ ಥರ, ಅದನ್ನು ರೋಲ್ ಮಾಡಿಕೊಂಡು ಸ್ವಲ್ಪ ಗ್ಯಾ ಗ್ಲೂ ಹಾಕ್ಕೊಂಡು ಸ್ವಲ್ಪ ಗ್ಲೂ ಹಾಕ್ಕೊಂಡು ಕಟ್ ಹೀಗೆ ರೋಲ್ ಮಾಡ್ಕೊತ ಹಾಗೆ ಬರಬೇಕು. ಇನ್ನು ಉಳಿದಿರೋ ಎಲ್ಲ ಪೇಪರ್ಸು ನಾನು ಎತ್ಕೊಂಡಿರೋಂಥ ಗ್ರೀನ್ ಪೇಪರು ಮತ್ತು ರೆಡ್ ಪೇಪರ್ ಮಾಡ್ಕೊಂಡಲ್ಲಿ ಮಾಡ್ಕೊಂಡಿರೋಂಥದ್ದು ಎರಡು ಈ ಥರ ಗ್ಲೂ ಮಾಡ್ಕಿ ಸಪ್ರೇಟಾಗಿ ಪಕ್ಕಕ್ಕೆ ಇಕ್ಕೊಂಬಿಟ್ಟಿದ್ದೀನಿ. ಜೊತೆಗೆ ಸ್ಮಾಲ್ ಒಂದು ಎರಡರಿಂದ ಮೂರಾಗೋಷ್ಟು ಬಟರ್ಫ್ಲೈ ಸಹ ಮಾಡಿಕೊಂಡು ಗಮ್ ಹಾಕೊಂಡು ಗ್ಲೂ ಹಾಕ್ಕೊಂಡು ಎತ್ತಿಕೊಂಡಿದ್ದೀನಿ. ಇವಾಗ ಫ್ಲವರ್ಸ್ ಅಂತೂ ಆಗಿದೆ, ನೋಡೋಕೆ ತುಂಬ ಚೆನ್ನಾಗಿದೆ ಅಲ್ವಾ? ನೋ ರಿಯಲ್ಲಾಗಿ ಗೋ ಮಾರಿಗೋಲ್ಡ್ ಥರನೇ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ. ಇವಾಗ ಸ್ವಲ್ಪ ನಾನು ಇದಕ್ಕೆ ಬ್ಯಾಕ್ ಸೈಡ್ ಸ್ವಲ್ಪ ಯೆಲ್ಲೋ ಕಲರ್ ಪೇಪರ್ ಅಂಟ್ಸ್ಕೊಂಡಿದ್ದೀನಿ, ಗ್ರಿಪ್ಪಾಗಿ ಕುತ್ಕೊಳ್ಳಿ ಅಂತ ಅಂಟ್ಸ್ಕೊಂಡ್ಬಿಟ್ಟು ಇವಾಗ ಏನು ಬಾಕ್ಸ್ ಮಾಡ್ಕೊಂಡಿದ್ದೀವಲ್ವ ನಾವು, ಅದಕ್ಕೆ ನಾನು ಇವಾಗ ಸ್ವಲ್ಪ ಗ್ಲೂ ಹಾಕ್ಬಿಟ್ಟು ನಾನು ಇದಕ್ಕೆ ನಾವು ಫ್ಲವರ್ಸ್ ಮಾಡ್ಕೊಂಡಿರೋಂಥದ್ದು ಸಹ ಮೂರು ಸೈಡು ಸ್ವಲ್ಪ ಗ್ಯಾಪ್ ಇಟ್ಟುಬಿಟ್ಟು ಅಂಟ್ಸ್ಕೊತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಬಟರ್ಫ್ಲೈ ಮಾಡ್ಕೊಂಡಿದ್ದೆ, ಪೇಪರಲ್ಲಿ ಕಲರ್ ಪೇಪರಲ್ಲೇ ಬಟರ್ಫ್ಲೈ ಮಾಡ್ಕೊಂಡಿರೋದು ಸಹ ಅಂಟಿಸ್ತಾ ಇದ್ದೀನಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿದೆ ಅಲ್ವಾ? ಇವಾಗ ಮಾಮೂ ಮೊದಲುಗಿಂತ ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿದೆ ಅಲ್ವಾ? ಇದೊಂದು ರೆಡಿ ಆಗಿದೆ, ಫಸ್ಟ್ ಒನ್ ರೆಡಿ ಆಗಿದೆ. ಇದಕ್ಕೆ ನಾವು ಫೋನ್ ಚಾರ್ಜರ್ ಮಾಡಿ ಇಟ್ಕೊಂಡಿರೋಂಥ ಚಾರ್ಜರ್ ಮಾಡಿ ಹಾಕೋಬೋದು. ಪೆನ್ಸಿಲು, ಸ್ಕೇಲು ಅಥವಾ ರಿಮೋಟು ಏನೇ ಒಂದು ಸಡನ್ನಾಗಿ ನಮ್ಮ ಕೈ ಸಿಗಲಿ ಅಂತ ಈ ಥರ ಮಾಡಿಕೊಂಡ್ಬಿಟ್ಟು ಟಿ ವಿ ಸ್ಟ್ಯಾಂಡ್ ಹತ್ರ ಇಟ್ಕೊಂಡ್ಬಿಟ್ರೆ ಇದು ರೆಡಿ ಆಗುತ್ತೆ ಅಲ್ವಾ? ಇದು ರೇ ಫಸ್ಟ್ನೇದು ರೆಡಿ ಆಯಿತು. ಇನ್ನು ಸೆಕೆಂಡ್ ಒಂದು ನಾನಿಲ್ಲಿ ವೇಸ್ಟ್ ಆಗಿರೋಂಥ ಬಾಟಲ್ ತೊಗೊಂಡಿದ್ದೀನಿ, ಖಾಲಿ ಬಾಟಲ್ ಬಿಸಾಕ್ ಬಿಸಾಕೋ ಕ್ಯಾಪ್ ಹೋಗಿತ್ತು ಅಂತ ಬಿಸಾಕೋದು ಬೇಡ, ಸರಿ ಅದರಿಂದ ಏನಾದ್ರು ಮಾಡೋಣ ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಅದಕ್ಕೆ ಫುಲ್ ಕಲರ್ ಹಚ್ತಾ ಇದ್ದೀನಿ. ನಮ್ಗೆ ಇಷ್ಟವಾದ ಯಾವ ಕಲರ್ ಆದರೂ ಸರಿ ಹಾಕೋಬೋದು. ನಾನು ರೆಡ್ ಕಲರ್ ತೊಗೊಂಡಿದ್ದೀನಿ. ಫುಲ್ಲು ಬಾಟಲ್ಗೆ ಅಪ್ಲೈ ಮಾಡಿ ಒಂದು ಟೆನ್ ಮಿನಿಟ್ ಬಿಟ್ಬಿಡ್ಬೇಕಂತೆ, ಫುಲ್ಲು ಡ್ರೈ ಆಗಬೇಕು. ಅದಾದಮೇಲೆ ನಮಗೆ ಅದಕ್ಕೆ ಯಾವ ಥರ ಡಿಸೈನ್ ಬೇಕಾದರೂ ನಾವು ಮಾಡ್ಕೋಬೋದು. ಇನ್ನು ಕ್ಯಾಪ್ ಹಾಕ್ತೀವಲ್ಲ, ಆ ಕ್ಯಾಪ್ ಹತ್ರ ನಾನಿಲ್ಲಿ ಬ್ಲ್ಯಾಕ್ ಕಲರ್ ಹಚ್ತಾ ಇದ್ದೀನಿ. ನೋಡೋಕ್ಕೆ ಚೆನ್ನಾಗಿರುತ್ತೆ ಕಾಂಬಿನೇಷನಾಗಿ, ರೆಡ್ಡು ಬ್ಲ್ಯಾಕ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಇಲ್ಲಿ ಬ್ಲ್ಯಾಕ್ ಹಾಕ್ತಾಯಿದ್ದೀನಿ. ಹಾಕಾದ್ಮೇಲೆ ಒಂದು ಅದು ಡ್ರೈ ಆಗೋವರೆಗೂ ಬಿಟ್ಬಿಡಬೇಕು. ಬಿಟ್ಟಾದಮೇಲೆ ನಮ್ಗೆ ಯಾವ ಥರ ಡಿಸೈನ್ ಬೇಕು, ಯಾವ ಥರ ಆದರೂ ಡಿಸೈನ್ ಫ್ಲವರ್ಸು ಮತ್ತು ಬಟರ್ಫ್ಲೈ, ಪಿಕಾಕ್ ಯಾವ ಡಿಸೈನ್ ಆದರೂ ಸರಿ ನಾವು ಅದ್ರ ಮೇಲೆ ಬಾಟಲ್ ಮೇಲೆ ಇದು ಮಾಡ್ಕೋಬೋದು. ಸರಿ, ನಾನಿಲ್ಲಿ ಫ್ಲವರ್ಸ್ ಡಿಸೈನ್ ಇರಲಿ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸಿಂಪಲಾಗಿ ಡಿಸೈನ್ ಫ್ಲವರ್ ಡಿಸೈನ್ ಮಾಡ್ಕೊತಾ ಇದ್ದೀನಿ. ಫ್ಲವರ್ಸ್ ಡಿಸೈನ್ ಎಲ್ಲ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಗ್ರೀನಾಗಿ ಲೀವ್ಸ್ ಮತ್ತು ಎಲ್ಲ ಬರ್ಕೊಂಡಾಯಿತು. ಬರ್ಕೊಂಡಾದ್ಮೇಲೆ ಸ್ವಲ್ಪ ಡ್ರೈ ಆಗಿ ಬಿಟ್ಬಿಡಬೇಕು. ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಸಾಕು, ಬೇಗ ಡ್ರೈ ಆಗಿಬಿಡುತ್ತೆ. ಫ್ಯಾನ್ ಹಾಕ್ಬಿಟ್ರು ಅಂತೂ ಇನ್ನೂ ಬೇಗ ಡ್ರೈ ಆಗಿಬಿಡುತ್ತೆ. ಇದೇ ಅಂತಲ್ಲ, ಇನ್ನೂ ಎಷ್ಟೊಂದು ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಸೀರೆಯಿಂದ, ವೇಸ್ಟ್ ಸೀರೆಯಿಂದ ಡೋರ್ ಮ್ಯಾಟ್ ಮಾಡ್ಕೋಬೋದು ಅಥವಾ ವಾಲ್ ಹ್ಯಾಂಗಿಂಗ್ ಆದರೂ ಮಾಡ್ಕೋಬೋದು. ಎಷ್ಟೊಂದು ಮಾಡ್ಕೋಬೋದು, ಒಂದೇ ಎರಡ ನಾನಾ ಥರ ಮಾಡ್ಕೋಬೋದು. ಆದರೆ ಸ್ವಲ್ಪ ತಲೆ ಉಪಯೋಗಿಸ್ಕೊ ಉಪಯೋಗಿಸ್ಕೊಂಬಿಟ್ರೆ ಸಾಕು, ಇಷ್ಟೆಲ್ಲ ಮಾಡ್ಕೋಬೋದು. ಹೊರಗೆ ಕಾಸು ಕೊಟ್ಟು ಈಸ್ಕೊಳ್ಳೋ ಅವಶ್ಯಕತೆಯೇ ಬೇಡ, ನಾವೇ ಮನೇಲಿ ಎಷ್ಟೊಂದು ಮಾಡ್ಕೋಬೋದು. ಇದು ನೋಡಿ ಇವಾಗ ರೆಡಿಯಾಗಿದೆ. ಇದಕ್ಕೆ ಕಲರ್ ಕಲರ್ ಫ್ಲವರ್ಸ್ ಅಂತ ಹಾಕ್ಬಿಟ್ರೆ ವಾಸ್ ಒಂದು ರೆಡಿ ಆಯಿತು. ತುಂಬಾ ಚೆನ್ನಾಗಿದೆ, ನೋಡೋಕ್ಕಂತೂ ಚೆನ್ನಾಗಿದೆ. ಇನ್ನು ಬ್ಯಾಗು ಚೆನ್ನಾಗಿದೆ, ನೋಡೋಕ್ಕಂತೂ ಬ್ಯಾಗ್ ಚೆನ್ನಾಗಿದೆ. ಜಿಪ್ಪು ಕಿತ್ತೋಗಿದೆ ಅಂತ ಅಂದ್ಬಿಟ್ಟು ಬಿಸಾಕೋಕೆ ಹೋಗ್ಬಾರ್ದು. ಅದೇ ಥರ ಮ್ಯಾಚಿಂಗ್ ಒಂದು ರಬ್ಬರ್ ಬ್ಯಾಂಡ್ ತೊಗೊಂಡ್ಬಿಟ್ರೆ ಸ್ಟೋನ್ಸುದಾದರೂ ಸರಿ ಅಥವಾ ಕಲರ್ ಕಲರ್ ಇವಾಗಿನ ರಬ್ಬರ್ ಬ್ಯಾಂಡ್ ಬಂದೇ ಬರುತ್ತಲ್ವ, ಸರಿ ಅಂದ್ಬಿಟ್ಟು ಅದು ತೊಗೊಂಡ್ಬಿಟ್ಟು ಈ ಥರ ಕ್ಯಾಪ್ ಥರ ಹಾಕೊಂಡ್ಬಿಟ್ಟು ಅಂತೂ ಇನ್ನೂ ಈಸಿ, ಆರಾಮಾಗಿ ಕ್ಯಾರಿ ಮಾಡ್ಬೋದು. ಏನು ಬಿಸಾಕೋಂಥದ್ದೇ ಬೇಡ. ನೋಡಿ, ಆರಾಮಾಗಿ ಮನೇಲಿ ಈ ಥರ ರಬ್ಬರ್ ಬ್ಯಾಂಡ್ ಇರೋದಲ್ಲೇ ಏನೇ ಒಂದು ಜಿಪ್ ಕಿತ್ತೋಗಿದ್ರು ಅದ್ರ ಮ್ಯಾಚಿಂಗ್ ಥರನೇ ಹಾಕ್ಬಿಟ್ರಂತೂ ಬ್ಯಾಗಂತೂ ರೆಡಿ ಆಯಿತು. ನೋಡೋಕ್ಕಂತೂ ಚೆನ್ನಾಗಿದೆ ಅಲ್ವಾ? ಇವತ್ತು ಇದು ಈ ಮೂರು ಥರ ಕ್ರಿಯೇಟಿವಿಟಿ ಮಾಡಿರೋದು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಮೊದಲನೇದು ಬಂದು ವಾಸ್, ಮೊದಲನೇದು ಬಂದು ಫೋನ್ ಸೆಲ್ಲಾದರೂ ಸರಿ, ರಿಮೋಟ್ ಆದರೂ ಸರಿ, ಸಡನ್ನಾಗಿ ಏನಾದರೂ ಸಿಕ್ಕಲಿಲ್ಲ ಮಕ್ಕಳದು ಪೆನ್ಸಿಲ್ ಬಾಕ್ಸ್ ಏನಾದರೂ ಇಕ್ಕೋಬೋದು ಥರ ಮಾಡ್ಕೋಬೋದು. ಇನ್ನು ಬಾಟಲ್ದು ಬಂದು ಫ್ಲವರ್ಸ್ದು ಶೋ ಥರ ವಾಸ್ ಥರ ಇಕ್ಕೋಬೋದು. ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿದೆ. ಇನ್ನು ಟಿ ವಿ ಸ್ಟ್ಯಾಂಡ್ ಅಂತ ಇಕ್ಬೋದು ಅಂದ್ರೆ ನೋಡೋಕ್ಕೂ ಚೆನ್ನಾಗಿದೆ. ತುಂಬಾ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಮಾಡಿದ್ದೀವಿ ಸಹ ಅಂತ ಅನಿಸಲ್ಲ, ಅಷ್ಟು ಚೆನ್ನಾಗಿದೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಧನ್ಯವಾದ. ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗೋಣ.